ಹೋರಾಟಗಾರರ ಮೇಲೆ ಇವತ್ತಿನ ತನಕ ಅವ್ರು ಹಾಕಿದಂತ ಎಲ್ಲಾ ಕೇಸಸ್ ಒಂದೇ ತರ, one ninety one, three fifty two, three fifty three. ಅಂದ್ರೆ ಶಾಂತಿ ಭಂಗ ಮಾಡ್ತಾ ಇರೋದು ನಾವೇ.
ಇದ ಇದೆ
ಎಲ್ಲ ಶಾಂತಿ ಭಂಗ ಇವತ್ತಿನ ತನಕ ಇಷ್ಟೊಂದು ಹೋರಾಟದಲ್ಲಿ ಒಂದೇ ಒಂದು ಕಡೆ ಎಲ್ಲೂ ಕಂಪ್ಲೇಂಟ್ ಆಗ್ಲಿಲ್ಲ ಸೌಜನ್ಯ ಪರ ಹೋರಾಟದಲ್ಲಿ. ಆದ್ರೂ ಶಾಂತಿ ಭಂಗ ಅಂತ ಕೇಸ್ ಇರೋದು ಸೌಜನ್ಯ ಹೋರಾಟಗಾರರ ಮೇಲೆ. ಅಲ್ಲೆಲ್ಲ ನಮ್ಮ ಯೂಟ್ಯೂಬರ್ಸಿಗೆ ಹೊಡೆದ್ರು, ಅವಾಗ ಶಾಂತಿ ಭಂಗ ಆಗ್ಲಿಲ್ಲ. ಇವತ್ತು ಕರ್ಕೊಂಡ್ ಬರ್ಬೇಕಾದ್ರೆ, ಮಹೇಶನ್ ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಧಿಕ್ಕಾರ ಆಗ್ತಾ ಇದ್ದಾರೆ ಬ್ರಹ್ಮಾವರದಲ್ಲಿ.
ಅಲ್ಲಿ ಶಾಂತಿ ಭಂಗ ಆಗ್ಲಿಲ್ಲ.
ಆಗ ಶಾಂತಿ ಭಂಗ ಆಗುದಿಲ್ಲ ಇವರಿಗೆ. ಪ್ರತಿ ಒಂದಕ್ಕೆ ಸೌಜನ್ಯ ಪರ ಹೋರಾಟಗಾರರು ಮಾತ್ರ. ಹಾಗಾದ್ರೆ ಬಡವರ ನ್ಯಾಯ ಕೇಳಲಿಕ್ಕೆ ಇಲ್ವಾ ಇನ್ನು ಮುಂದೆ?
ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ಶಾಮೀಲಿದೆ.
ಯಾಕೆ
ಹ್ಮ್
ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ಶಾಮೀಲಿದೆ.
ಯಾವ ಯಾವ ಕಾರಣಕ್ಕೆ ಹೇಳ್ತಾ ಇದ್ದಾರೆ ನೀವು ಅದನ್ನು?
ಯಾಕೆ ನೀವು ಬೇಲ್ ಕೊಡಬಾರ್ದಂತ ಯಾವ ಕಾರಣಕ್ಕೆ ಹಾಕಿದೆ? ಹಾಗಾದ್ರೆ ನೀವು ಬೇರೆ ಮೊನ್ನೆ ಧರ್ಮಸ್ಥಳದಲ್ಲಿ ಆದಂತ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದಿರಿ?
ಅಲ್ಲ, ಪೊಲೀಸ್ ಇಲಾಖೆ
ಧರ್ಮಸ್ಥಳದಲ್ಲಿ ಆದಂತ ಪ್ರಕರಣದಲ್ಲಿ ಮೂರ್ ನಾಲ್ಕು ಜನನ ಅರೆಸ್ಟ್ ಮಾಡಿದ್ರಿ, ಎಷ್ಟು ಜನನ ಅರೆಸ್ಟ್ ಮಾಡಿದ್ರಿ?
ಈಗ ಪೊಲೀಸ್ ಇಲಾಖೆ ಮೇಲ್ಪಟ್ಟವರು ಸರ್ಕಾರ, ಸರ್ಕಾರ ಶಾಮಿಲಿದೆ
ಅಲ್ಲ, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೆ ಇಂಥ ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ವಾ? ಅಷ್ಟಷ್ಟು ಸೆಕ್ಷನ್ ಹಾಕಿದ್ದೀರಲ್ಲ, ಯಾವ ಕಾರಣಕ್ಕೆ ಹಾಕಿದ್ದೀರಿ? ಕಾನೂನು ನಿಮ್ಗೆ ಗೊತ್ತಿಲ್ವಾ?
ಶಾಂತಿ ಭಂಗ
ಇಲ್ಲಿ ಇದೆ ಇದೆ ಇದೆ
ಫಿಫ್ಟಿ ತ್ರೀ ಫಿಫ್ಟಿ ತ್ರೀ ಅಡಿಯಲ್ಲಿ ನೀವು ಫಿಫ್ಟಿ ಫಿಫ್ಟಿ ಫೈವ್ ಅಡಿಯಲ್ಲಿ ನೀವು ಎನ್ಕ್ವೈರಿ ಕರೆದಿದೆ.
ಅಲ್ಲ, ಬೇರೆ ದಿನ ಬಿಡಿ. ಇವತ್ತೇ ಬೆಳಿಗ್ಗೆಯಿಂದ ಸಾವಿರಾರು ಜನ ಇಲ್ಲಿದ್ದಾರೆ. ಜನರಿಗೆ ತೋರಿಸಿ ಎಷ್ಟ್ ಜನ ಇದ್ದಾರೆ ಬಂದಿದ್ದಾರೆ ಮಹೇಶ್ ನನ್ಗೋಸ್ಕರ ಅಂತ ತೋರಿಸಿ. ಯಾವ್ದಾರ ಪೊಲಿಟಿಕಲ್ ಪ್ರೆಷರ್ ಮೇಲೆ ಅವ್ರು ಮಾಡ್ತಾ ಇದಾರೆ ಅಂದ್ರೆ ಆ ಪೊಲಿಟಿಕಲ್ ಲೀಡರ್ಸ್ ಹತ್ರ ನಾನು ಕೇಳ್ತೇನೆ, ಒಂದು ಹತ್ತು ಜನ ಅವ್ರು ಒಟ್ಟು ಮಾಡಿ ತರ್ಲಿ, ಪಕ್ಷ ಬಿಟ್ಟು ಹತ್ತು ಜನ ತರ್ಲಿ. ಇವತ್ತು ಮಹೇಶ್ ನನಗೆ ಇಷ್ಟು ಜನ ಬಂದಿದ್ದೇವಲ್ಲ ನಾವು. ಇವರು ಬಿಜೆಪಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಧರ್ಮವನ್ನು ಹೇಳ್ ತರ್ತಾ ಇದ್ದಾರೆ.
ಹಾ, ಸಿಕ್ಕಿದಲ್ಲ ಈಗ ಇಲ್ಲಿ ಬರುವುದು ಸಿಕ್ಕಿದಲ್ಲ. ಓಕೆ, ಈಗ ಆಗ್ತದೆ.
ಏನು ಅಶೋಕಣ್ಣ?
ಒಂದೇ ಇದೆ. ಈಗ ಸ್ಯಾಟಲೈಟ್ ಚಾನಲ್
ಸಾಮಾನ್ಯರು ಈಗ ನೀವು ನಮ್ಮನ್ನ ದೂಡ್ರೆ ನಾವು ಬದಿಗೋತು, ನಾವೇನ್ ಬರ್ತಿಲ್ಲ ಮುಂದೆ.
ನೀವು ನೀವು ದೂಡಿ, ನೀವು ದೂಡಿ, ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನು ಅವನ ಮಾತಿಗೆ ನಾವು ಬೆಲೆ ಕೊಡ್ಕೊಂಡ್ರೆ ಜಡ್ಜ್ ಮಾತಿಗೆ ಬೆಲೆ ಕೊಡ್ದಂಗೆ ನೀವು
ಸ್ಯಾಟಲೈಟ್ ಚಾನಲ್ ಅವರಿಗೆಲ್ಲ ಏನ್ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯಳ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
ಏ ಏಳೆಂಟು ವರ್ಷ ಸಜೆ ಮಹೇಶ್
ಮಾತಾಡಿಲ್ವಾ? ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ?
ಜೀಪಲ್ಲಿ ಕೂತ್ಕೊಳ್ಳ, ಏ ಜೀಪಲ್ಲಿ ಕೂತ್ಕೊಳ್ಳ.